Welcome to live program Gayatri. Thank you connect ಆಗಿದ್ದಕ್ಕೆ. ಊಟ ಆಯ್ತಪ್ಪ ಗಾಯತ್ರಿ? ಮ್ಯಾಮ್ ಮುಖ ತೋರಿಸಿ. ಯಾಕೆ ಮುಖ ತೋರಿಸಿ? ಅಯ್ಯೋ ಪುಟ್ಟಿ, ಸ್ನಾನ ಮಾಡಿ ಇವಾಗ ಬಂದಿದ್ದೀನಿ. ಸೊ ಹಂಗಾಗಿ ಮುಖ ತೋರಿಸ್ತಾ ಇಲ್ಲ. ಸ್ವಲ್ಪ ಬೆರಳುಗಳು ಸುಟ್ಕೊಬಿಟ್ಟೆ. ಊಟ ಆಯ್ತಾ ಗಾಯತ್ರಿ? ಏನು ತಿಂದ್ರಿ? ಹಾಂ ಆಯ್ತಪ್ಪ, ನನ್ನದು ಆಯಿತು. ಏನು ಸ್ಪೆಷಲ್ ಇವತ್ತು? ಬೆಂಡೆಕಾಯಿ ಸಾಂಬಾರಪ್ಪ. Okay okay. ನಿಮ್ಮ ಮನೇಲಿ? ಹಾಂ, ನಮ್ಮ ಮನೇಲಿ ಬಂದು ತರಕಾರಿ ಉಪ್ಪಿಟ್ಟು ಮತ್ತು ಆಮ್ಲೆಟು. ಮಗ ನಾನು ಇಬ್ಬರೇ ಇದ್ವಿ ಇವತ್ತು ಊಟಕ್ಕೆ. ಹಂಗಾಗಿ ರೈಸ್ ಸಾಂಬಾರೆಲ್ಲ ಮಾಡಲಿಲ್ಲ. ಮತ್ತು ಮಳೆ ಇತ್ತು.
ನಮ್ಮ ಮನೇಲಿ ತರಕಾರಿ ಉಪ್ಪಿಟ್ಟು ಕಣಪ್ಪ, ಆಮ್ಲೆಟ್ ಮತ್ತು ತರಕಾರಿ ಉಪ್ಪಿಟ್ಟು. ಕೇಳಿಸ್ತಾ ಗಾಯತ್ರಿ? ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಗಾಯತ್ರಿ, ಇವತ್ತು ಫಸ್ಟ್ ಲೈಕ್ ನಿಮ್ಮದೇ. ಏನಾಗಲ್ಲ, ಬೇಡ. ಲೈವ್ ಮಾಡೋಕ್ಕೆ ಕೆಲವೊಂದು ಕ್ವಾಲಿಟೀಸ್ ಇರಬೇಕು. ಸೊ ಇವಾಗ ನಾನು ಜಸ್ಟ್ ಸ್ನಾನ ಮಾಡಿ ಬಂದೆ. ಸ್ವಲ್ಪ ಬೆರಳು ಸುಟ್ಕೊಬಿಟ್ಟೆ, ಇದು ಬಿಸಿ ಬಿಸಿ ಪಾತ್ರೆ ಮುಟ್ಬಿಟ್ಟೆ. ಮೂರು ಬೆರಳು ಸ್ವಲ್ಪ ಏಟಾಗ್ಬಿಟ್ಟೈತೆ.
ಮನ್ಸು ನಡೆ ನಿಂತೋದಂತೆ ಕಣ. ಹಿಂಗೆ.
ಲೈವ್ ನೋಡ್ತಾ ಇರೋರು ದಯವಿಟ್ಟು ಲೈಕ್ ಕೊಡಿ. ಗಾಯತ್ರಿ, ಮುದ್ದೆ ಎಲ್ಲ ಮಾಡ್ತೀರಾ? ಎಲ್ರಿಗೂ ಈ ದಿನದ ಲೈವ್ಗೆ ಸ್ವಾಗತ. ನಾನಪ್ಪ ತೋರಿಸ್ತೀನಿ. ಹ್ಞೂ, ಓಕೆ ಗಾಯತ್ರಿ, ಓಕೆ. ಯಾರು ಲವ್ ಸಿಂಬಲ್ ಕೊಡ್ತಿದ್ದಾರೆ? MH king ಇರಬೇಕು, ಗೊತ್ತಿಲ್ಲ ಯಾರು ಕೊಡ್ತಿದ್ದಾರೆ ಅಂತ. All of you welcome to live program. ಎಲ್ರದ್ದು ಊಟ ಆಯಿತಾ? ಇವತ್ತು ನಾನೊಂದು ಟೈಟಲ್ ಹಾಕಿದ್ದೀನಿ, ಅಬ್ಸರ್ವ್ ಮಾಡಿದ್ದೀರಾ? ಮನುಷ್ಯ ದಿನ ಕಳೆದಂತೆ ಸಂಬಂಧಗಳ ಮೌಲ್ಯತೆನ ಕಳ್ಕೊಳ್ತಾ ಹೋಗ್ತಾನೆ ಅಂತ. ಸತ್ಯನಾ? Thank you. ಯಾರು ನಮ್ಮ 3 ಲೈಕ್ಸ್ ಕೊಟ್ಟಿದ್ದೀರಾ, thank you. But notification ಬಂದಿಲ್ಲ. 8 ಜನ ಲೈವ್ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಕೊಡಿ, ಕಾಮೆಂಟ್ ಮಾಡಿ. ಶಿವಪ್ರಿಯನ ಹಾರ್ಟ್ ಸಿಂಬಲ್ ಕೊಡ್ತಾ ಇರೋದು. Hi Kumar, welcome to live program. Like number 4, thank you ಪುಟ್ಟ, thank you. ಊಟ ಆಯ್ತಾ ಕುಮಾರ್? ಏನು ತಿಂದ್ರಿ?
ನೋ ಇನ್ನು ಮ್ಯಾಮ್. ಓ ನೋ ನಾನು ಮ್ಯಾಮ್. ಓ ಹೌದಾ, thank you Gayatri, thank you. Heart symbol ಕೊಡ್ತಾ ಇರೋದಕ್ಕೆ thank you. ಒಂದು 10 ನಿಮಿಷ ಸ್ಪೀಡ್ ಮೆಸೇಜ್ ಹಾಕಪ್ಪ. ಲೈಕ್ ಕೊಡ್ತಾ ಇರೋದು ಅಲ್ಲ, ಲೈಕ್ ಅಂದರೆ ಮೇಲ್ಗಡೆ ಹಾರ್ಟ್ ಸಿಂಬಲ್ ಹಿಂಗೆ ಕ್ಲಿಕ್ ಮಾಡಿ ಡಬಲ್ ಕ್ಲಿಕ್ ಮಾಡಿದ್ರೆ ಮೇಲ್ಗಡೆ ಲೈಕ್ ಅಂತ ಬರುತ್ತೆ, ಅಲ್ಲಿ ಲೈಕ್ ಕೊಡಿ. ಅಮ್ಮ ಇನ್ನೂ ಅಂಗಡಿಯಲ್ಲಿ ಇರೋದು 10 ಗಂಟೆ ಮೇಲೆ ಊಟ. ಓ ಹೌದಾ, ಮಳೆನಾ ನಿಮ್ಮ ಕಡೆ ಕುಮಾರ್? ಇಲ್ಲಿ ಒಂದು 3/4 ಗಂಟೆ ಮಳೆ ಬಂತು. ವಿಡಿಯೋ ಮಾಡಿದ್ರ ಕುಮಾರ್? ಇಲ್ಲ, ಮಳೆ ಏನಿಲ್ಲಮ್ಮ. ಹೌದಾ, ಓಕೆ ಓಕೆ. ಗಾಯತ್ರಿ ನಿಮ್ಮ ಕಡೆ ಮಳೆ ಏನಪ್ಪ? ಹೌದಾ, ಓಕೆ, ನಮ್ಮ ಕಡೆ ಮಳೆ ಬಂತು. ಗಾಯತ್ರಿ ಏನಾದ್ರೂ ಒಂದು 5 ನಿಮಿಷ ಮೆಸೇಜ್ ಹಾಕಪ್ಪ, ಸಪೋರ್ಟಿವ್ ಮೆಸೇಜ್ ಹಾಕಿ. ಏನಾದ್ರು ಚಿಹ್ನೆಗಳು ಸೂಪರ್ ಅಂತನೋ ಏನೋ ಒಂದು ಹಾಕಿ. ಕನ್ನಡ ಆದರೂ ಓಕೆ, ಇಂಗ್ಲೀಷ್ ಆದರೂ ಓಕೆ. ಹೌದಾ, ಯಾಕಪ್ಪ? ಹಾಕಿ ಹಾಕಿ, ಮುಖ ತೋರಿಸ್ಕೊಂಡು ಆಡಿ. ಕುಮಾರ್ ಆಗಿರೆ ಹಾಡುಗಾರರು ಅಂತಾಯ್ತು. ಕುಮಾರ್ ಸಪೋರ್ಟಿವ್ ಮೆಸೇಜ್ ಹಾಕಪ್ಪ ಒಂದೆರಡು, ನಮ್ಮ ಗಾಯತ್ರಿ ಗೊತ್ತಾಗಲಿ ಹೇಗೆ ಹಾಕಬೇಕು ಅಂತ. ಒಂದು ಸಾಂಗ್ ಹೇಳಿ ಕುಮಾರ, ಒಂದು ಸಾಂಗ್ ಹೇಳ್ಬೇಕಂತೆ ಗಾಯತ್ರಿಗೆ. ಅವ್ರ ವಿಡಿಯೋದಲ್ಲಿ ಆಡ್ತಾರೆ ಅವರು, ಇಲ್ಲಿ ಆಡಿದ್ರೆ ಗೊತ್ತಾಗಲ್ಲ ಅಲ್ಲ. ಮ್ಯಾಮ್ ನೀವು ಅಯ್ಯೋ ಗಾಯತ್ರಿ, ನಾನು ಭಾಷಣ ಮಾಡೋಳು ಹಾಡು ಹೇಳೋಳಲ್ಲ ಕಣಪ್ಪ. ವೆರಿ ಗುಡ್ ಕುಮಾರ್, ಹಾಗೇ ಇರಬೇಕು, ಎಲ್ಲದರಲ್ಲೂ ಮುಂದಿರಬೇಕು.
ಇದೇ ತಪ್ಪು. ಅನಿವಾರ್ಯ ಯಾರಿಗಿಲ್ಲ ಕುಮಾರ್. ಈಗ ನನಗೂ ಅನಿವಾರ್ಯ ನೋಡಿ. ಈಗ ನಾನು ಮೂರು ಬೆರಳು ಸುಟ್ಕೊಬಿಟ್ಟೆ. ಮೂರು ಬೆರಳು ಸುಟ್ಟಿದ್ದೀನಿ ಅಂತ ನಾನು ಲೈವ್ ಮಾಡದೆ ಇರ್ಬೋದಿತ್ತು. ನನಗೆ ಯಾರೂ ಕೇಳ್ತಾ ಇರಲ್ಲ, ಆದರೂ ಮಾಡಿದೆ. My duty, my commitment. ಕಾರಣಗಳನ್ನ ನಾವು ಕೆಲವೊಂದು ಇದಕ್ಕೆ ಅಡ್ಡ ತರಬಾರ್ದು. ಒಂದೇ ಒಂದು ಹಾಡಿ. ಅಯ್ಯೋ ಯಾವುದಪ್ಪ, ನನಗೆ ನಿಜ ಹಾಡು ಹೇಳಕ್ ಬರಲ್ಲ ಗಾಯತ್ರಿ. ಇಲ್ಲಿ ಎಲ್ಲರೂ ಬರೀ ಅಮ್ಮನ ಮಾತು ಮಾತ್ರ ಕೇಳಿ ಬರುತ್ತೆ ಎಲ್ಲರಿಗೂ, ನಮ್ಮ ಮಾತು ಯಾರಿಗೂ ಕೇಳೋದಿಲ್ಲ. ಯಾಕೆ ಹಂಗಂತೀರಪ್ಪ ಕುಮಾರ್? ಗಾಯತ್ರಿ, ನಿಮಗೆ ನಮ್ಮ ಕುಮಾರ್ ಏನೋ ಹೇಳ್ತಿದಾರೆ ನೋಡಿ, ಬರೀ ಅಮ್ಮನ ಮಾತು ಅಷ್ಟೇ ಕೇಳೋದು, ನಮ್ಮ ಮಾತು ಕೇಳಲ್ಲ ಅಂತ. ರಿಪ್ಲೈ ಮಾಡಿ ಗಾಯತ್ರಿ. ಹೇಳಿ ಅಂತಿದ್ದಾರೆ ಕುಮಾರ್. ರಾಣಿಯಮ್ಮ ಹಾಯ್ ಅಂತಿದ್ದಾರೆ. ನಮಸ್ಕಾರ GK Bhattanna, ಊಟ ಆಯ್ತಾ ಅಣ್ಣ? Welcome to live program ಅಣ್ಣ. ಹಾಂ, ಖಂಡಿತ ಕುಮಾರ್, ಖಂಡಿತ. ನಾನು ಹೇಳಿದೆ ಫೇಸ್ಬುಕ್ಕಲ್ಲಿ ಒಂದು ರಾಣಿ ಚಂದ್ರಶೇಖರ್ ಅಕೌಂಟ್ಗೆ ಹೋಗಿ ಒಂದು ಮೆಸೇಜ್ ಹಾಕಪ್ಪ ಅಂತ. ಬೆಂಬಲ ಕೊಟ್ಟೆ. Thank you ಅಣ್ಣ, thank you. ಊಟ ಆಯಿತು, ವೆರಿ ಗುಡ್ ಅಣ್ಣ. ನಿಮ್ದು ಆಯ್ತಣ್ಣ? ನನ್ನದು ಕೂಡ ಊಟ ಆಯ್ತಣ್ಣ. ಏನು ಊಟ ಮಾಡಿದ್ರಿ ಅಣ್ಣ? ಮಳೆನಾ ಅಣ್ಣ ನಿಮ್ಮ ಕಡೆ ಭಟ್ಟಣ್ಣ? ಕುಮಾರ್ ಹೇಳಿ ಅಂತಿದ್ದಾರೆ ನಮ್ಮ ಗಾಯತ್ರಿ, ಹೇಳಪ್ಪ.
ಕರೆಂಟ್ ಇಲ್ಲ ನಮ್ಮ ಕಡೆ, ಅದಕ್ಕೆ ಲೈಟೆಲ್ಲ ಆಫ್ ಮಾಡಿದ್ದೀನಿ. UPS ಬೇಗ ಡೌನ್ ಆಗ್ಬಿಡುತ್ತೆ, ರಾತ್ರಿ ಫ್ಯಾನ್ ಬೇಕು ಅಂತ. ಖಂಡಿತ ಪುಟ್ಟ, ಪ್ರತಿಯೊಬ್ಬರಿಂದನೂ ತಿಳ್ಕೊಳ್ಳುವಂಥದ್ದು ಇದ್ದೇ ಇರುತ್ತೆ. ಸೊ ನಾನು ಕಲಿಕಾ ವಿದ್ಯಾರ್ಥಿನಿ. ಮಾತಾಡೋಣಪ್ಪ, ಒಂದ್ಸರಿ ಮಾತಾಡೋಣ. ಓ ಅಣ್ಣ, ಫೇಸ್ಬುಕ್ಕಲ್ಲಿ ಮೆಸೇಜ್ ಹಾಕ್ರಿ. Thank you ಅಣ್ಣ, thank you. Number save ಮಾಡ್ಕೊತೀನಿ. ಹಾಯ್ ಸರ್ ಅಂತಿದ್ದಾರೆ ನಮ್ಮ ಗಾಯತ್ರಿ. ಮಾತಾಡಿ ಕುಮಾರ್. ಮ್ಯಾಮ್ ಪ್ಲೀಸ್ ಒಂದು ಸಾಂಗ್ ಹೇಳಿ. ಅಯ್ಯೋ ದೇವ್ರೇ ಗಾಯತ್ರಿ, ನಂಗೆ ಬರಲ್ಲ ಕಣಪ್ಪ. ಬೇಕಿದ್ರೆ ಒಂದು ಕವಿತೆ ವಾಚನ ಮಾಡ್ತೀನಿ, ನಾನು ಬರೆದಂಥ ಒಂದು ಕವಿತೆ ವಾಚನ ಮಾಡ್ತೀನಿ, ಆಯಿತಾ? ನಗಿಸಲು ನೀನು ನಗುವೆನು ನಾನು, ಇದು ನನ್ನ ಫೇವ್ರೆಟ್ ಸಾಂಗು, ಬಟ್ ನಂಗೆ ಹಾಡಕ್ಕೆ ಬರಲ್ಲ. ನಿನ್ನ ಗಾಯತ್ರಿ ಒಂದು ಕವಿತೆ ಹೇಳ್ತೀನಪ್ಪ ನಿಮಗೋಸ್ಕರ. ಗಾಯತ್ರಿ ಮೇಡಮ್ ಅವರೇ, ಸಾಂಗ್ ಆಡುವುದಿಲ್ಲ, ಸಾಂಗ್ ಆಡುವವರಲ್ಲ ಅವರು, ಅವ್ರಿಗೂ ಗೊತ್ತು ಬ್ರದರ್. ಸರಿ ಗಾಯತ್ರಿ, ನಾನೇ ಬರೆದಂಥ ಒಂದು ಕವಿತೆನ ನಿಮಗೋಸ್ಕರ ನಿಮ್ಮ ಕೋರಿಕೆ ಮೇರೆಗೆ ಈಗ ವಾಚನ ಮಾಡ್ತಾಯಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ಲಿ ಸಾಕಷ್ಟು ನಾನು ಬರೆದು ಆಡಿರುವಂಥ ಸಾಕಷ್ಟು ಕವಿತೆ, ವಾಚನ ಮಾಡಿರುವಂಥ ಸಾಕಷ್ಟು ಕವಿತೆಗಳಿದ್ದಾವೆ, ಕೇಳಿ. ಒಂದು ಚಿಕ್ಕದೊಂದು ಹೇಳ್ತೀನಿ. ಕಾದಿಹೇನು ನಿನಗಾಗಿ ಅಂತ ಕವಿತೆಯ ಶೀರ್ಷಿಕೆ, ಕಾದಿಹೇನು ನಿನಗಾಗಿ ಅಂತ. ನಿನ್ನೊಲವ ಕಾಣದ ನಾನಿಂದು ನೀರಿಂದ ಹೊರಬಂದ ಮೀನಿನಂತಾಗಿಹೆನು. ನಿನ್ನೊಲವ ಕಾಣದ ನಾನಿಂದು ನೀರಿಂದ ಹೊರಬಂದ ಮೀನಂತಾಗಿಯೆನು. ನೀನಿಲ್ಲದ ನನ್ನಯ ಬಾಳು ಸೂರ್ಯನಿಲ್ಲದ ಬಾನಂತಾಗಿಹುದು. ನೀನಿಲ್ಲದ ನನ್ನಯ ಬಾಳು ಸೂರ್ಯನಿಲ್ಲದ ಬಾನಂತಾಗಿಹುದು. ನೀ ಬಂದ ಗಳಿಗೆಯೇ ಹುಣ್ಣಿಮೆಯ ಬೆಳದಿಂಗಳ ಬೆಳಕಂತಾಗುವುದೆಂದೆಂದಿಗೂ ನನ್ನ ಪಾಲಿಗೆ. ನೀ ಬಂದ ಗಳಿಗೆಯೇ ಹುಣ್ಣಿಮೆಯ ಬೆಳದಿಂಗಳ ಬೆಳಕಂತಾಗುವುದೆಂದೆಂದಿಗೂ ನನ್ನಯ ಪಾಲಿಗೆ. ಸೊ ಸಣ್ಣದೊಂದು ಕವಿತೆ ಗಾಯತ್ರಿಗೋಸ್ಕರ. Thank you Gayatri, ಕವಿತೆ ವಾಚನ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.
ಮತ್ತೊಂದು ಗಾಯತ್ರಿ ನಿಮಗೋಸ್ಕರ ಚಿಕ್ಕದೊಂದು ಜೀವನ ಒಂದು ಜೋಕಾಲಿ ಅಂತೇಳಿ ಕವಿತೆಯ ಶೀರ್ಷಿಕೆ ಜೀವನ ಒಂದು ಜೋಕಾಲಿ. ಜೀವನ ಒಂದು ಜೋಕಾಲಿ ಇದ್ದಂತೆ, ಜೀವನ ಒಂದು ಜೋಕಾಲಿ ಇದ್ದಂತೆ ತೂಗುವರು ಕಡಿಮೆ ಮಂದಿ, ತೂಗುವರು ಕಡಿಮೆ ಮಂದಿ, ಎಳೆಯುವವರು ಬಹುಮಂದಿ, ಎಳೆಯುವವರು ಬಹುಮಂದಿ. ನಡುವೆ ದೂಕಿ ಬೀಳಿಸುವವರು ಇದ್ದೇ ಇರ್ತಾರೆ, ನಡುವೆ ದೂಕಿ ಬೀಳಿಸುವವರು ಇದ್ದೇ ಇರ್ತಾರೆ. ಆದರೆ ಮತ್ತೆ ಎದ್ದು ಬಂದು, ಆದರೆ ಮತ್ತೆ ಎದ್ದು ಬಂದು ಜೋಕಾಲಿ ಏರುವುದಷ್ಟೇ ನಮ್ಮತನವಾಗಿರಬೇಕು. ಆದರೆ ಮತ್ತೆ ಎದ್ದು ಬಂದು ಜೋಕಾಲಿ ಏರುವುದಷ್ಟೇ ನಮ್ಮತನವಾಗಿರಬೇಕು. Thank you Gayatri. Thank you Gayatri, thank you. ಈ ಥರ ಮೆಸೇಜ್ ಹಾಕಿ ಗಾಯತ್ರಿ. ಹೇಗಿತ್ತು ಗಾಯತ್ರಿ ಕವಿತೆ? ಪೂರ್ಣ ಪ್ರಮಾಣದ ಬರಹಗಾರಲಂತೂ ನಾನಲ್ಲ, ಬಿಡು ಸಿಕ್ತಾಗ ತಕ್ಕ ಮಟ್ಟಿಗೆ ಬರಿತೀನಿ ಅಷ್ಟೆ. ಭಟ್ಟಣ್ಣ ಇದ್ದೀರಾ? ನಿಮ್ಮ ಮೆಸೇಜ್ ನೋಡಿದೆ ಅಣ್ಣ, ನಾನು ರಿಪ್ಲೈ ಮಾಡ್ತೀನಿ ಅಣ್ಣ. ಗಾಯತ್ರಿ ಇದ್ದೀರಪ್ಪ? ಕುಮಾರ್ ಇದ್ದೀರಾ? ಯಾರೆಲ್ಲ ಲೈವ್ ನೋಡ್ತಿದ್ದೀರಾ ಒಂದು ಲೈಕ್ ಕೊಡಿ ದಯವಿಟ್ಟು. Gayatri jump, Kumar jump, GK Bhattanna jump. ನೋಡಿ ಕುಮಾರ್ಗೆ ಹೇಳಿದ್ದು ನಾನು ಫೇಸ್ಬುಕ್ ಅಕೌಂಟು, ಭಟ್ಟಣ್ಣ ಕನೆಕ್ಟ್ ಆದರು. Thank you GK Bhattanna, thank you. Live ಮುಗಿದ್ಮೇಲೆ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ ಅಣ್ಣ.
ಹೈಡಲ್ಲಿ ಇರಬೇಡಿ ದಯವಿಟ್ಟು ಯಾರೂ. live ನೋಡ್ತಾ ಇರೋರು ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ.
ಸೋಲು ಕನಸಲ್ಲಿ ಇರಲಿ, ಗೆಲುವು ಮನಸ್ಸಲ್ಲಿ ಇರಲಿ, ನಗು ಜೀವನದಲ್ಲಿ ಇರಲಿ. ಇದು ನನ್ನ ಕವಿತೆ. ಹ್ಞೂ, ಸೂಪರ್. ಬರಿತೀರಾ ಗಾಯತ್ರಿ? ಬರೀರಿ ಬರೀರಿ, ಅಭ್ಯಾಸ ಆಗುತ್ತೆ ಹೋಗ್ತಾ ಹೋಗ್ತಾ. ಮುಂದುವರಿಸಿ ಬರಹನ. ಕೇಳಿದ್ರ ವಾಚನ ಮಾಡಿದ್ದು ನಾನು? ಹೇಗಿತ್ತು? ಹಾಂ, ಚೆನ್ನಾಗಿದೆ ಗಾಯತ್ರಿ, ಚೆನ್ನಾಗಿದೆ. ಮತ್ತೊಂದು ನಿಮಗೆ ಚುಟುಕ ಹೇಳ್ತೀನಿ. ಈ ಒಲವೆಂಬ ಜೋಗುಳೆಯು ಅಕ್ಷಯ ಪಾತ್ರ ಇದ್ದಂತೆ, ಬೇಡಿದಷ್ಟು ಬಗೆದಷ್ಟು ಹೆಚ್ಚುತ್ತಲೇ ಇರುತ್ತದೆ. ಜೋಳಿಗೆ ಇದ್ದಂತೆ. ಇನ್ನೊಂದ್ಸರಿ ಹೇಳ್ತೀನಿ, ಈ ಒಲವೆಂಬ ಜೋಳಿಗೆಯು ಅಕ್ಷಯ. ಟೈಮ್ ಸಿಕ್ತಾಗ ಸಿಕ್ತಾಗ ಬರೀತೀನಿ ಅಷ್ಟೆ.
ಕಂಟಿನ್ಯೂ ಮಾಡಿ ಗಾಯತ್ರಿ, ಫ್ರೀ ಇದ್ದಾಗ ಬರಿತಾ ಹೋಗಿ, ಬರಿತಾ ಬರಿತಾ ಅದು ಹಾಗೆ ಅಭ್ಯಾಸ ಆಗುತ್ತೆ. ಯಾಕೋ ಲೈವಲ್ಲಿ ಎಲ್ರಿಗೂ ನಿರುತ್ಸಾಹ ಆಗ್ಬಿಟ್ಟೈತೆ, ಅದಕ್ಕೆ ಯಾರು ಬರ್ತಾ ಇಲ್ಲ ಲೈವ್ಗೆ. ಶಿವಪ್ರಿಯ ಬಂದರು ಆಯ್ ಅಂತ. Thank you ಪುಟ್ಟ.